ದೊಡ್ಡೇರಿ ಹೋಗ್ಲಿಲ್ಲ ನಾನು ಶಾಸಕ ಆಗಿದ್ದು ಎರಡ್ ಸಾವಿರದ ನಾಲ್ಕರಲ್ಲಿ ನಾಲ್ಕರಲ್ಲಿ ಆಗಿದ್ದು ಆಗ ಈ ಕಾಂಗ್ರೆಸ್ ಪಾರ್ಟಿಲಿ ನನಗೆ ಸರಿಯಾಗಿ ಗೌರವ ಕೊಡ್ಲಿಲ್ಲ ಅಂತ ನಾನು ಜನತಾ ದಳಕ್ಕೆ ಸೇರ್ಕೊಂಡು ಈ ಜಿಲ್ಲೆಯಲ್ಲಿ ಸ್ಪರ್ಧೆ ಮಾಡಿದಾಗ ಕಂಪ್ಲೀಟ್ ಕಾಂಗ್ರೆಸ್ನ ವೈಟ್ ವಾಶ್ ಮಾಡಿದ್ದು ಕಾಂಗ್ರೆಸ್ ಕಂಪ್ಲೀಟ್ ಮುಗಿಸಿದ್ದು ಅಲ್ಲ ತಿರ್ಗ ಆ ಸಂದರ್ಭ ಗೊತ್ತಾಯ್ತು ಏನೋ ಗೊತ್ತಿಲ್ಲ ನೋಡೋಣ ಏನಾಗ್ತದೆ ಮುಂದಕ್ಕೆ ನಾನು ಎಲೆಕ್ಷನ್ ಇಲ್ಲಲ್ಲ ಅಂದ್ಮೇಲೆ ತಿರ್ಗಾ ಸಂದರ್ಭ ಏನ್ ಬರಲ್ಲ ಅಂತ ಅನ್ಕೊಳ್ಳೋಣ ಆಯ್ತಪ್ಪ ನೀನ್ ಹೇಳ್ದಂಗೆ ನಾನು ಕೇಳೋದು ಆಯ್ತಲ್ವ ಮತ್ತೆ ಈಗ ಇಲ್ಲಿ ರಾಜಕಾರಣದಲ್ಲಿ ಯಾರು ಶಾಶ್ವತ ಕ್ಷೇತ್ರಗಳು ಇರೋದಿಲ್ಲ ಶಾಶ್ವತ ಮಿತ್ರರು ಇರೋದಿಲ್ಲ ನಾನು ಮೋಟರ್ ಸೈಕಲ್ ರ್ಯಾಲಿ ನೋಡ್ಕೊಂಡ್ ಬಂದೆ ಒಬ್ರು ಒಂದ್ ಆಟ ಹಿಡಿದಿಲ್ವಲ್ಲ ಯಾಕೆ ನಾನೇ ಬಿಟ್ಬಿಟ್ಟಿದ್ದೀನಿ ಕಾಂಗ್ರೆಸ್ ಒಬ್ರು ಒಂದ್ ಬಾಟ ಹಿಡ್ದಿಲ್ಲ ಗಿಡಕಿಗಳು ಎಲ್ಲ ಒಂದು ನೂರಾರು ಓಟ ಇಡೋರು ಯಾಕೆ ಒಬ್ಬೂ ಇಳ್ದಿಲ್ಲ ಅದೇ ನನ್ಗೆ ಆಶ್ಚರ್ಯ ಆಗುತ್ತೆ ನನಗೆ ಅದಿರ್ಲಿ ನೋಡೋಣ ಮುಂದಕ್ಕೆ ಯಾವ ಓಟ ಏನು ಏನ್ ಮಾಡ್ಬೇಕು ತೀರ್ಮಾನ ನೀವು ಮಾಡಿರೋ ನಾನಂತೂ ಇಲ್ಲ ಯಾಕೆ ನಾನು ಎಲೆಕ್ಷನ್ ಇಲ್ಲಲ್ಲ ಅಂದ್ಮೇಲೆ ನನಗೇನೋ ಪ್ರಶ್ನೆ ಇಲ್ಲ ಹ್ಮ್ ರಾಜಕಾರಣದಲ್ಲಿ ಯಾರು ಶತ್ರು ಇರೋದಿಲ್ಲ ಯಾರೋ ಒಂದಿತ್ರ ಇರೋದಿಲ್ಲ ಅದೇ ರೀತಿನಲ್ಲಿ ನಾವು ಬಡವರ ಪರವಾಗಿ ಕೆಲಸ ಮಾಡಿದಾಗ ಜಾತಿ ರಹಿತವಾಗಿ ಪಕ್ಷ ರಹಿತವಾಗಿ ಯಾರೆಲ್ಲ ಬಡವರು ಇರ್ತಾರೆ ಬಡವರು ಅಂತಕ್ಕಂಥವ್ರು ಎಲ್ಲ ಜಾತಿಯಲ್ಲೂ ಇದ್ದಾರೆ ಅವ್ರ ಪರವಾಗಿ ನಾವು ಕೆಲಸ ಮಾಡಿದಾಗ ನಮಗೆ ಅವರ ಆಶೀರ್ವಾದನೇ ದೇವರ ಆಶೀರ್ವಾದ ಅವ್ರ ಬೆಂಬಲನೇ ನಮಗೆ ಆನೆ ಬಲ ಅದು ಆ ರೀತಿಯಲ್ಲಿ ನಾವು ಜನರನ್ನ ನಂಬಿ ರಾಜಕಾರಣ ಮಾಡ್ತಕ್ಕಂಥ